ಬಂಡಿಗಣಿ ಅಪ್ಪಾಜಿ ಅವರು ಕಾಣುವ ಶರೀರವನ್ನ ತ್ಯಾಗ ಮಾಡಿ ಪರಮಾತ್ಮನ ಕರೆ ಮೇರೆಗೆ ಭಕ್ತರನ್ನ ಉದ್ಧಾರ ಮಾಡಲಿಕ್ಕೆ ಲಿಂಗೈಕ್ಯರಾಗಿದ್ದಾರೆ. ಮತ್ತು ನನ್ನ ಪ್ರಕಾರ ಯಾವ ಸಾಕ್ಷಾತ್ ಪರಮಾತ್ಮನಿಗೂ ಸಹಿತ ಸಾವು ತಪ್ಪಿದ್ದಲ್ಲ. ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಎಷ್ಟೇ ಪೂಜ್ಯರಿದ್ರು ದೇವರಿದ್ರು ಆಗ್ಯದ. ಇವತ್ ನಮ್ಮ ಬಂಡಿಗಣಿ ದೇವರಿಗೂ ಸಹಿತ ಆ ಸ್ಥಿತಿ ಆಗ್ಯದ. ಪರಮಾತ್ಮ ಅವ್ರಿಗೆ ಏನ್ ಹೇಳ್ಯಾರ, ನಿನ್ನ ಭೂಮಿ ಮೇಲೆ ಕರ್ತವ್ಯ ಮುಗಿದದ, ಈ ಸ್ವರ್ಗಕ್ಕೆ ಬಾರಪ್ಪ, ಇನ್ನೂ ನಿನ್ನ ಕಾರ್ಯ ಬಾಳ ಅನ್ನುವಂತ ದೃಷ್ಟಿಯೊಳಗ ಅಪ್ಪಾಜಿ ಅವ್ರನ್ನ ಕರ್ಕೊಂಡಾರ. ಅವರ ಕಾಣುವ ಶರೀರವಾದ್ರೂ ಸಹಿತ ಅವರ ಆತ್ಮ ಇದೇ ಮಠದ ಆವರಣದೊಳಗದ. ಮತ್ತು ಅವ್ರನ್ನ ಕಳ್ಕೊಂಡು ಹತ್ತಾರು ಲಕ್ಷ ಅವರ ಭಕ್ತಗಣಕ್ಕೆ ತುಂಬಲಾರದ ನೋವಾಗ್ಯದ.
ಇವತ್ತು ಇನ್ನೂ ಈ ಅವತಾರ ಸಮಾಧಿ
ಬಹುಶಃ ನಮ್ಗ ಅದ್ಭುತ ಅನಿಸ್ತಾ ಇದೆ.
ನಮ್ಮ ಬಂಡಿಗಳ ಭಕ್ತರ, ಕನ್ನಡ ನಾಡಿನ ಭಕ್ತರ ಒಂದು ಹೃದಯ ಭಕ್ತಿಯನ್ನು ನೋಡಿ ಇನ್ನೂ ಅಪರಿಚಿತ ಪ್ರೇರಣೆಯಾಗಿತ್ತು.
ನಾವು ಯಾರು ಮಂದಿ ಕರೆದ್ರು ಬರಂಗಿಲ್ಲ, ಎಷ್ಟೇ ದೊಡ್ಡವ್ರು ಬರ್ತಾರೋ ಕರೆದ್ರು ಗಾಡಿ ಮಾಡ್ರು ಬರಂಗಿಲ್ಲ. ಅವರು ಭಕ್ತಿಪೂರ್ವಕವಾಗಿ ನಿನ್ನೆ ಎರಡ್ ಮೂರ್ ಲಕ್ಷ ಜನ ದರ್ಶನ ತಗೊಂಡಾರ. ಇವತ್ತು ಒಂದು ನಾಲ್ಕರಿಂದ ಐದು ಲಕ್ಷ ಜನ ದರ್ಶನ ತಗೊಳಕ್ ಪಾಳೆ ಹಚ್ಚಿದಾರ. ಇದು ನಮಗೆ ಆಶ್ಚರ್ಯ. ಈ ಕಲಿಯುಗದಾಗೂ ಇಂಥ ದೇವರು ಅನ್ನುವಂಥದ್ದನ್ನ ಅದ್ಭುತ ಅನಿಸ್ತಾ ಇದೆ ನಮಗೆ. ಅಷ್ಟೊಂದು ಅಗಾಧವಾದ ಭಕ್ತಿ ಬಂಡಿಗಣಿ ಅಪ್ಪ ಅವ್ರ ಮ್ಯಾಗಿತ್ತು.
ಅನಿತ್ಯ ಬಾಂಧವ ಆಧ್ಯಾತ್ಮಿಕ ಸಂಬಂಧವನ್ನು
ಅವ್ರು ಮಾಡಿರ್ತಕ್ಕಂಥ ಶ್ರೇಷ್ಠ ಕಾರ್ಯ ಅಂದ್ರ ಅನ್ನದಾಸೋಹ. ಅನ್ನದಾಸೋಹ, ಮೃಷ್ಟಾನ್ನ ದಾಸೋಹ. ಅನ್ನದಾಸೋಹ ಅಂದ್ರೆ ಕೇವಲ ಅನ್ನ ಸಾರ ಹಾಕಿ ಬ- ಕಳಿಸ್ತಾ ಇದ್ದಿಲ್ಲ. ನಾವು ಮನೆಯೊಳಗೆ ಏನ ತಿಂತೀವಿ, ಏನ್ ನಮ್ಮ ಸಭೆ ಸಮಾರಂಭ ಹಬ್ಬ ಹರಿದಿನದೊಳಗ ಮಾಡ್ತೀವಿ ಮೃಷ್ಟಾನ್ನ, ಆ ಮೃಷ್ಟಾನ್ನವನ್ನ ಬಡಿಸಿ ಭಕ್ತರ ಬಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ನೂರಾರು ಪವಿತ್ರ ಸ್ಥಳಗಳಲ್ಲಿ, ಜಾತ್ರೆಗಳಲ್ಲಿ ಅನ್ನದಾಸೋಹವನ್ನ ಮಾಡುವಂತ ಕೆಲಸವನ್ನ ನಮ್ಮ ಬಂಡಿಗಣಿ ಅನ್ನದಾನೇಶ್ವರ ಮಾಡ್ತಾ ಇದ್ರು. ಈ ಕಾರಣಕ್ಕಾಗಿ ಇಷ್ಟೊಂದು ಭಕ್ತಿ ಹರಿದು ಬರುವಂತ ಕೆಲಸ ಆಗಿದೆ. ತಾಯಂದಿರು ಅವರ ದುಃಖವನ್ನ ನೋಡಿದ್ರೆ ನಮ್ಗೆ ಅಳು ಬರ್ತದೆ. ಆ ರೀತಿ ಭಕ್ತಿ, ಮುಕ್ತ ಭಕ್ತಿಯನ್ನ ಅಪ್ಪ ಅವ್ರ ಮೇಲೆ ಇಟ್ಟಿರ್ತಕ್ಕಂಥದ್ದನ್ನ ನೋಡಿದ್ರ ಬಹುಶಃ ಕಲಿಯುಗದೊಳಗು ಹಿಂಗ ಆಗ್ತದೆ ಅನ್ನುವಂಥದ್ದನ್ನ ನಾವು ಮುಂದೆ ಹೇಳುವಂತ ಸ್ಥಿತಿ ನಿರ್ಮಾಣ ಆಗ್ಯದ. ಎಷ್ಟೇ ದೊಡ್ಡವರಿದ್ರು ಸಹಿತ ಈ ಪ್ರಮಾಣದ ಭಕ್ತಿ ಈ ಈ ಪ್ರಮಾಣದ ಭಕ್ತರನ್ನ ಹೊಂದಿರತಕ್ಕಂಥದ್ದನ್ನ ಭೂಮಿಯ ಮೇಲೆ ಎಲ್ಲಿ ನೋಡಿಲ್ಲ. ಅಂತ ಒಂದು ಮಹಾಪುರುಷ ಇವತ್ತು ನಮ್ಮ ಅಗಲಿದ್ದು ನಮಗೂ ಸಹಿತ ಬಹಳ ನೋವಾಗ್ಯದ. ವಿಶೇಷವಾಗಿ ನಮ್ಮ ಕ್ಷೇತ್ರದವರು ಅವರು. ನಮ್ಗ ನಾವು ಸಹಿತ ನಮಗ ಬಹಳ ದರ್ಶನಕ್ಕೆ ಪದೇ ಪದೇ ಬಂದು ಮೃಷ್ಟಾನ್ನ ಪ್ರಸಾದ ತಗೊಂಡು ಹೋಗುವಂತ ಕೆಲಸ ಮಾಡ್ತಿದ್ದೀವಿ. ಅದರಿಂದ ಅಂತವ್ರು ನಮ್ಮನ್ನ ಅಗಲಿದ್ದು ನಮ್ಗ ತುಂಬಲಾರದ ನಷ್ಟ ಆಗ್ಯದ. ನಮ್ಮ ಕ್ಷೇತ್ರಕ್ಕೂ ಸಹಿತ ನಷ್ಟ ಆಗ್ಯದ. ಆ ಪರಮಾತ್ಮ ಅವ್ರನ್ನ ಕರ್ಸ್ಕೊಂಡಾನ. ಅವರ ಅವ್ರ ಜೊತೆ ಅವ್ರ ಕಾರ್ಯ ಮುಂದೆ ನಡೀತಾ ಇದೆ. ಅದರ ನಂತರ ನಾವು ಇಲ್ಲಿ ಎಲ್ಲಾ ಭಕ್ತರ ಜೊತೆ ಸೇರಿ ಒಂದು ಸುಂದರವಾದ ಮಂದಿರವನ್ನ ಕಟ್ಟಿ ಸುಂದರವಾದ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ, ಅವರು ಶರೀರವನ್ನ ತ್ಯಾಗ ಮಾಡಿದ್ರು ಅವರ ಆತ್ಮ ಆ ಶರೀರದೊಳಗ ಆ ಮೂರ್ತಿ ಒಳಗದ. ನೀವು ಅವ್ರ ಜೀವಂತಿದ್ದಾಗ ಎಷ್ಟು ಭಕ್ತಿ ಮಾಡ್ತಿದ್ರಿ, ಆ ಮೂರ್ತಿಗೆ ಅಷ್ಟ್ ನಡ್ಕೊಂಡ್ರ ಆ ಭಗವಂತ ಅನ್ನದಾನೇಶ್ವರ ನಿಮಗ ಶಾಶ್ವತವಾಗಿ ನಿಮಗ ಒಳ್ಳೆಯ ಸುಖ ಶಾಂತಿಯನ್ನ ದಯಪಾಲಿಸುವಂತ ಕೆಲಸ ಆಗ್ತೈತೆ ಅನ್ನುವಂತ ದೃಷ್ಟಿಯೊಳಗೆ ಅವರ ಸವಿನೆನಪಿಗಾಗಿ ಆ ಮಂದಿರವನ್ನ ಅವರು ಇಚ್ಛೆ ಅದ, ಒಂದು ಮಲ್ಲಿಕಾರ್ಜುನ ಮಂದಿರ ಮಾಡ್ರಿ, ಇನ್ನೊಂದು ಮಂದಿರ ಮಾಡ್ರಿ, ಅಲ್ಲಿ ನನ್ನ ಮಂದಿರ ಮಾಡ್ರಿ, ನಮ್ಮ ಪೂಜಾರಿನ ಅಲ್ಲೇ ಮನಿ ಕಟ್ರಿ ಅಂತ ಆ ಪೂಜೆಯನ್ನ ಅವರ ಇಚ್ಛೆಯನ್ನ ಈಡೇರಿಸುವಂತ ಕೆಲಸ ಎಲ್ಲ ಭಕ್ತ ಸಮುದಾಯ ಕೂಡಿ ನಾವು ಮಾಡ್ತಾ ಇದ್ವಿ ಮಾಡ್ತಾ ಇದ್ದೀವಿ. ಆದ್ದರಿಂದ ಅವರ ಅಗಲುವಿಕೆಯ ದುಃಖವನ್ನ ಇಡೀ ಅವರ ಭಕ್ತ ಸಮೂಹಕ್ಕೆ, ಅವರ ಕುಟುಂಬಸ್ಥರಿಗೆ, ಎಲ್ಲ ಈ ಭಾಗದ ಎಲ್ಲ ಭಕ್ತಾದಿಗಳಿಗೆ, ಈ ರಾಜ್ಯದಾಗ ಅಟ್ಟ ಅಲ್ಲ, ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು, ಗೋವಾ ಎಲ್ಲ ರಾಜ್ಯದಲ್ಲಿ ಸಹಿತ ಅವರ ಭಕ್ತ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಅದ. ಅವರೆಲ್ಲರಿಗೂ ಸಹಿತ ಅವರ ಅಗಲುವಿಕೆಯ ದುಃಖವನ್ನ ತಡೆದುಕೊಳ್ಳುವಂತ ಶಕ್ತಿಯನ್ನ ಆ ಭಗವಂತ ಆ ಅನ್ನದಾನೇಶ್ವರ ದಯಪಾಲಿಸಲಿ. ಅವರು ಮತ್ತೊಮ್ಮೆ ಬೇರೆ ಅವತಾರ ತಗೊಂಡು ನಮ್ಮಲ್ಲೇ ಬಂಡಿಗಣಿಗಳಲ್ಲಿ ಜನ್ಮ ತಾಳಲಿ ಅನ್ನುವಂತ ಕಳಕಳಿಯ ಪ್ರಾರ್ಥನೆಯನ್ನ ಆ ಪರಮಾತ್ಮನಲ್ಲಿ ನಾ ಮಾಡ್ತೇನೆ. ಧನ್ಯವಾದ.
ನಿಮ್ಮ ಜೊತೆ ಯಾವ ರೀತಿ ಒಡ್ಡಾಟ ಒಡ್ಡಾಟ ಯಾವ ರೀತಿ ಇತ್ತು?
ನಮ್ಮದ ನಮ್ಮದು ಬಹಳ ನಮ್ದು ಅವ್ರ ಮ್ಯಾಲ ಬಹಳ ಭಕ್ತಿ, ನನ್ ಮೇಲೂ ಸಹಿತ ಅವಳ ಬಹಳ ಪ್ರೀತಿ, ವಿಶ್ವಾಸ. ಏನೇನೋ ಕಾರಣಕ್ಕಾಗಿ ನಾವು ಅವ್ರ ಜೊತೆ ಬಹಳ ಒಡನಾಡಿ ಅವ್ರಿಗೇನ ಎದುರು ಮಾಡುವಂತ ಪ್ರಶ್ನೆನೇ ಇದ್ದಿದ್ದಿಲ್ಲ. ಅವ್ರೇನ್ ಹೇಳ್ತಾರ ಶಿರಸಾವಹಿಸಿ ಪಾಲಿಸುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ನಮಗೊಂದು ಶಕ್ತಿಯಾಗಿದ್ರು ಅವ್ರು. ನಮಗೆ ಶಕ್ತಿಯಾಗಿದ್ರೆ ನಾನು ಒಂದು ಪಾರ್ಟಿ ಅಂತ ಹೇಳಂಗಿಲ್ಲ. ಇದು ಈ ಕ್ಷೇತ್ರ ಪಕ್ಷಾತೀತ, ಜಾತ್ಯತೀತ ಅದ. ಎಲ್ಲ ಜಾತಿಗಳನ್ನ ಸಮಾನ ದೃಷ್ಟಿಯಿಂದ ನೋಡುವಂತ ಕೆಲಸವನ್ನ, ಎಲ್ಲ ಪಕ್ಷದ ನಾಯಕರನ್ನ ಸಮಾನವಾಗಿ ನೀಡುವಂತ ಕೆಲಸವನ್ನ ಬಂಡಿಗಣಿ ಅಪ್ಪ ಅವ್ರು ಮಾಡ್ತಾ ಇದ್ರು. ಇದು ಬಹಳ ದೊಡ್ಡದು. ಯಾವ್ಯಾವ್ದೋ ಆಸೆಗಾಗಿ ಒಂದು ಬಾಲ ಬಡಕರನ್ನ ನೋಡ್ತಾ ಇದೀವಿ ನಾವು. ಆದ್ರೆ ಬಂಡಿಗಣಿ ಅಪ್ಪಗಳು ಹಂಗಲ್ಲ, ನಮ್ಮನ್ನು ಅಟ್ಟ ಪ್ರೀತಿಯಿಂದ ಕಾಣ್ತಾ ಇದ್ರು, ಇನ್ನೊಂದು ಪಕ್ಷದ ಮುಖಂಡರನ್ನು ಸಹಿತ ಅಟ್ಟ ಪ್ರೀತಿಯಿಂದ ಕಾಣ್ತಾ ಇದ್ರು. ಆ ರೀತಿ ಜಾತ್ಯತೀತ ಪಕ್ಷಾತೀತ ಇದು ಮಠ ಆಗಿತ್ತು ಅವ್ರ ಕಾಲಕ್ಕೆ. ಹೆಂಗ ಇಂಚಗೆ ಇಂಚಗೇರಿ ಸಂಪ್ರದಾಯದ ಆ ಇಂಚಗೇರಿ ಸಂಪ್ರದಾಯದ ಪ್ರಕಾರ ನಡ್ಕೊಳ್ಳುವಂತ ಕೆಲಸವನ್ನ ಅವ್ರು ಮಾಡ್ತಾ ಇದ್ರು. ಅವ್ರು ಒಂದು ದೇವರನ್ನ ಉಪಾಸನೆ ಮಾಡ್ತಾ ಇದ್ದಿಲ್ಲ, ಸರ್ವ ದೇವರನ್ನ, ಎಲ್ಲಾ ದೇವರಕ್ಕೂ ಜೈಕಾರ ಹಾಕುವಂತ ಕೆಲಸ ಮಾಡ್ತಿದ್ರು ಅವ್ರು. ಆ ರೀತಿ ಒಂದು ವಿಶಾಲ ಸ್ವಭಾವ ನಮ್ಮ ಅಪ್ಪ ಅವ್ರದ್ದು ಇತ್ತು. ಅವ್ರನ್ನ ಕಳ್ಕೊಂಡು ನಾವು ತಬ್ಬಲಿಗಳಾಗಿದ್ದೀವಿ. ಭಗವಂತ ಮತ್ತೊಮ್ಮೆ ನಾ ಪ್ರಾರ್ಥನೆ ಮಾಡ್ತೀನಿ, ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೊಡ್ಲಿ, ಅವರ ಭಕ್ತಗಣಕ್ಕೆ, ಅವ್ರ ಕುಟುಂಬಸ್ಥರಿಗೆ ಅವರ ದುಃಖವನ್ನು ತಡೆದುಕೊಳ್ಳುವಂತ ಶಕ್ತಿ ಕೊಡ್ಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತೀನಿ. ಧನ್ಯವಾದ.